ಹಾಂ ಅತ್ತೆ, ಯಾವಾಗ ಬಂದ್ರಿ? ಹಾಂ, ಅದೇ ಕಣವ, ಗುಣಗಾನ ಮಾಡ್ತಿದ್ದಲ್ಲ ನಮ್ಮ ಅತ್ತೆ, ಹಂಗೆ ನೋಡ್ಕೊಳದೆ ಹಿಂಗೆ ನೋಡ್ಕೊಳದೆ ಅಂತವ ಆಗ ಬಂದೆ. ಇನ್ನು ಹೇಗೆ ಬೆಂಕಿ ಕಂದರು ನಾಟಕ ಆಡ್ತೀವಿ, ನಾಟಕ ಹುಷಾರಿಲ್ಲ ಅಂದ್ಬಿಟ್ಟು. ಹಾಂ, ಅಲ್ಲಿ ನೋಡ್ರು ಹೊಲ್ತಕ್ಕೆ ಹೋಗಿರೋರು ಊಟ ಇಲ್ದಾನೆ ಅಲ್ಲಿ ಕೆಲಸ ಮಾಡ್ತಾ ಕೂತವ್ರೆ. ನೀನು ನಾಟಕ ಆಡ್ತಾ ಇದೀನಿ, ನಾಟಕ ನೀನು ನಿನ್ನ ನಾಟಕಕ್ಕೆ ಬೆಂಕಿ ಕಂದಿನ ಸಣ್ಣ ಎತ್ತಿ ಬೈಲ್ ಮುಣ್ಣಾಕಂದಿನ. ಅತ್ತೆ ಅತ್ತೆ, ನಾನು ಏನಂದೆ? ಏನಂದವ ನೀನು? ಏನಂದೆ ನೀನು ಪಾಪ? ಏನು ಅಂದಿಲ್ಲ ನೀನು, ಎಲ್ಲ ನಾನೇ ಅಂತೇವ್ನಿ. ಹುಚ್ಚು ಬದದಲ್ಲ ನನಗೆ ಅದಕ್ಕೆ ಅಲ್ವಾ? ಅದೇ ಅದು ಹಂಗಲ್ಲ ಕಣತೆ. ನಿನ್ನ ನಾಚ್ಕೈಕು ನಿನ್ನ ಜನ್ಮಕ್ಕೆ ತಿರ್ಗಾ ಮಾತಾಡಕ್ಕೆ ನಿನಗೆ. ತಿರ್ಗಾ ಹಂಗಲ್ಲ ಕಣತೆ ಅನ್ಕೊಂಡ್ರೆ ಆಗ ಹೇಳ್ತೀಯಲ್ಲ, ನಾಚ್ಕೈಕು ಹೇಳಿ ನಿನಗೆ. ನೀನು ಹೇಗೆ ತೆಗ್ ಬೆಂಕಿ ಕಂದರು, ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಕ. ಹೋಗೋಗು ತೊಡಗಲಿ ನೀನು, ನೀನು ಉದ್ದಾರ ಅದೇ ನೀನು, ನೀನು ಹಾಳು ಬಿದ್ದೋಯ್ತೀಯ ನೀನು. ಅಲ್ಲ, ಎಲ್ಲೋ ಬೀದಿಲಿ ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಹೆದ್ಗೋದ್ರು ಅಂತ ದೇಶ ಸುತ್ತಕ್ಕೆ ಹೋಗಿದ್ಲು ಮಗಳು ಕಟ್ಕೊಂಡು ಸುತ್ತಕ್ಕೆ ಹೋಗೋಳ, ಸಾಯಕ್ಕೆ ಬಂದೋಳ ಅಂದ್ಬಿಟ್ಟು ಮನೆ ಕರ್ಕ ಬಂದು ಇಸ್ಕೊಂಡ್ರೆ ನನಗೆ ಬೋದಿನ ನೀನು? ನನಗೆ ಬೋದಿಯಾ? ಅವೇನು ಬೋದಿಯಾ ನೀನು? ಯಾಕೆ ಬೋದಿಯಾ ನೀನು ನಮಗೆ? ಯಾಕೆ ಏನು ಮಾಡ್ಸಕ್ಕಾಗಿದ್ದೀನಿ? ತಂದಾಕ್ಸಕ್ಕಾಗಿದೆಯಾ? ತಂದಾಕ್ಸಕ್ಕಾಗಿದೆಯಾ ಹೇಳು? ಇಷ್ಟ ಇಲ್ಲ ಓಡೆ ಕಾಡ್ದು ಇನ್ಯಾರನ್ನೇ ಹಬ್ಬಂಗದಿಂದ ಕೇಳಿದ್ರು ನಾಟಕ ಮನೆ ಬೇಕು ನೀನು? ನಿನ್ನ ಜನ್ಮಕ್ಕೆ ನಾಚ್ಕಾಕಿವಣೆ. ಗಂಡಸ್ರುಗಳು ಹೊಲ್ತಕ್ಕೋಕೆ ಅಲ್ಲಿ ಊಟ ಇಲ್ದಾನೆ ಪರದಾಡ್ಕೊಂಡು ಇದು ಮಾಡ್ರೆ ಅಯ್ಯೋ ಅಪ್ಪ ಅಂತ ತಟಕಿಲ್ವಣೆ. ನಾಟಕ ಮನ್ಗಿದೆಯಲ್ಲ ನಿನಗೆ? ತಟಕಿಲ್ವ ನಿನಗೆ? ಬಸ್ ರೇಗ್ಸ್ ಬಂದು ನಿನ್ಗೆ ಅಡುಗೆ ಮಾಡ್ಕೊಡ್ಬೇಕಾ? ನಿನಗೆ ರೋಗ ಬಂದಿರೋದು ಹೋಗೋ ರೋಗ ಮಲ್ಲಾಗ್ರ ಮಲ್ಲಾಗ್ರ ರೋಗ ಬಂದಿರೋದು ನಿನಗೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನೀನು ಇಂಥವ್ಳು ನಾಟಕ ಅಂತ ಗೊತ್ತಿತ್ತಿಲ್ಲ ನನಗೆ. ಅತ್ತೆ ಅತ್ತೆ, ಉಸಿರು ಎತ್ಬೇಡ ನೀನು, ಮಾತಾಡಕ್ಕೆ ಯೋಗ್ಯತೆ ಇಲ್ಲ ನಿನಗೆ. ಮಾತು ಕಿತ್ತಾಡ್ಬೇಡ ನೀನು ಅಂತ ಹೇಳ್ತಾರ ನಿನಗೆ. ಮಾತಾಡೋ ಯೋಗ್ಯತೆ ಯೋಗ್ಯತೆ ಇರಬೇಕು ಮಾತಾಡಕ್ಕೂ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು ಹೋಗಿ ಕಾಡೋದು ಹೋಗು, ಎಲ್ಲಿರ್ಬೇಕು ಇರೋಗು ನೀನು. ಏ ಹೋಗು, ತಿರ್ಗೋಗು, ಚೆಂಗುಲ್ ತಿರ್ಗೋಗು ನೀನು. ನಿನ್ಗೆ ಅದೇ ಸರಿ ಕತೆ ನಿನಗೆ. ನಿನ್ ಚೆಂಗುಲ್ ತಿರ್ಕೊಂಡು ನಿಂತ್ಕೊಳಕ್ಕಿಲ್ಲ ಯಾಕೋ ನೀವು ಕತೆ ನಿಮ್ಗೆ ಇವೆಲ್ಲ ಯಾಕಿಲ್ಲ. ಹೋಗು, ಸಾಯೋಗು, ನಿನ್ ಜನ್ಮಕ್ಕೆ ಬೆಂಕಿ ಕಂದಿನ. ಅತ್ತೆ ಎಲ್ಲತ್ತೆ ಹೋಗನ್ ನಾನು? ಎಲ್ಲೋಗನೆ? ಎಲ್ಲೋಗನೆ ಅಂದ್ರೆ ಎಲ್ಲರೂ ಹಾಳು ಬಿದ್ದೋಗು, ನಮಗೇನು? ನಾಟಕ ಮಾಡ್ಕೊಂಬಂದಿರೋಳು ನೀನು. ನೀನು ಗಂಡ ಮನೆ ಭಾಳ ಕುಲ್ವ ನೀನು. ನಿಮ್ಮವ್ವ ಎತ್ತ ಊರಿಗೆ ಬೇಡ ಅಂತ ಅವಮ್ಮ ಅಲ್ಲಿ ಕಸ ಕಸ ಬಿಸಾಕಂಗೆ ಬಿಸಾಕ್ತಾಗಲೇ ಅರ್ಥ ಮಾಡ್ಕೋಬೇಕಾಗಿತ್ತು ನೀ ಅಂತ ಕಿತ್ತೋದ್ಲವಡಿ ಅಂತ. ಏನೋ ಓಲಿ ಚಪಪ್ಪ ಇನ್ಯಾರು ಮಾಡಬೇಕು ಅಂದ್ಬಿಟ್ಟು ನಾವು ಓಲಿ ಓಲಿ ಅಂತ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದ್ರೆ ನಾಟಕ ಆಡ್ಕೊ ಬಂದಿದ್ಯಾ, ಇಟ್ಟು ಮಾಡ್ಬೇಕಲ್ಲ ಅಂದ್ಬಿಟ್ಟು ನಾಟಕ ಆಡ್ಕೊ ಬಂದಿದ್ಯಾ ಹೇಳು. ಹೋಗೋದು ಎಲ್ಗೋದಿಯಾ? ನಿನ್ ಗಳಿಗೂ ನನ್ನ ಮನೆಯಲ್ಲಿ ಇರಕ್ಕೆ ಕೂಡ್ದು ನೀನು ಹೋಯ್ತಾರು. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನನಗೆ ನೋಡಿ, ಯಾವ್ಯಾವ ಥರದಲ್ಲಿ ಮಾತಾಡ್ತಿದ್ದೀನಿ ಅಂದ್ಬಿಟ್ಟು. ಒಳ್ಳೇದಾದ ನಿನಗೆ ಏನೇ ಮಾಡಿದಾನೋ, ಏನನ್ನೇ ಮಾಡಿದಾನೆ, ಮೋಸ ಮಾಡಿದಾನೆ, ಮನೆ ಕಟ್ಟಿ ಬೆಚ್ಚು ಮನೆ ಕಳಕ್ಕೆ ಅವಕಾಶ ಮಾಡ್ಕೊಟ್ಟಿನ ಅದಕ್ಕೆ ಮಾತಾಡಿನ ನೀನು ನನಗೆ. ಯಾಕೆ ಮಾತಾಡಿ ನೀನು ಬಾಯಿಗೆ ಹುಳ ಸುರಿಯ? ನೀನು ಬರ್ಬಾರ್ದು ಬಂದೋಗ ನೀನು ಹ್ಯಾಕ್ ಕೊಟ್ಟೋಯ್ತೆ ಹೋಗು ನೀನು. ನೀನು ಎತ್ತಿಗೆ ಬೆಂಕಿ ಕ ಯಾವತ್ತಿದ್ರು ನಾಯಿ ಬರ ಡೊಂಕು ಅನ್ನೋದನ್ನ ತೋರಿಸ್ಬಿಟ್ಟಕಂತ ಹೋಗು. ಏನೋ ಓಲಿ ಚಪಪ್ಪ ಅನ್ಕೊಂಡು ಮನೆ ಒಳಗೆ ಸೇರ್ಸ್ಕೊಂಡ್ರೆ ನಾಟಕಡಿಗೆ ಇನ್ನೊಂದು ಗಳಿಗೂ ಇರಕ್ಕೆ ಕೂಡ್ದು ನೀನು ಹೋಯ್ತಾರ ನೀನು. ಹೋದ್ರ ಸರಿ ನೀನು ಇನ್ನೊಂದು ಗಳಿಗೂ ನನ್ನ ಮನೆ ಒಳಗೆ ಇರಂಗಿಲ್ಲ. ನನ್ನ ಮಗನೂ ಅಷ್ಟೇ, ನೀನು ಅಷ್ಟೇ. ಇಷ್ಟ ಆಯ್ತಾ ಅವ್ನು ಇರಲಿ, ಕಷ್ಟ ಆದ್ರೆ ಅವನು ಕರ್ಕೊಂಡು ಹೋಯ್ತಾರ ನೀನು. ಇಜಿರೋರು ಬಿಸಿರು ಕೊಟ್ರೆ ಎದ್ದು ಬಂದು ಹೆದ್ಗೋದ್ರು ಅಂತ. ತಪ್ಪಾಯ್ತು ಕಣತ್ತೆ, ಏನೋ ಮಾತಾಡ್ಬಾರ್ದಾಗಿತ್ತು, ಮಾತಾಡ್ಬಿಟ್ಟೆ, ಸಂಸ್ಬಿಡಿ. ಏನು ಸಂಸಾರ ನಿನ್ನ? ಏನು ಸಂಸಾರ ನಿನ್ನ ಅಂತ ಸಂಸ್ತಾರೆ ನಿನ್ನ? ಸಂಸ್ಬೇಡ್ದ? ಸಂಸ್ಬೇಕು ನಿನ್ನ, ಸಂಸ್ತಾನೆ ಅದ ನಿನ್ನ ಸಂಸ್ಬೇಕು ಕಣವ ನಿನ್ನ. ನಾಚಿಕೆ ಮಾನ ಮರ್ವದಿಲ್ ಮುಂಡೆ ನಿನ್ನ. ಹಾಂ, ನಾಟಕ ಅಡಿಯ ನಾಟಕವ ನಾಟಕ ಅಡಿಯ ಹೇಳಿ ಅನ್ಕೊಟೆ. ಓಹೋ, ದೇವ್ರನೇ ಭಗವಂತವನೇ ನಿಮ್ಮ ನಾಟಕ ಬಯಲು ಮಾಡಕ್ಕೆ, ನಾಟಕವ ಬಯಲು ಮಾಡಕ್ಕೆ ಭಗವಂತವನೇ ಕಣವ, ಭಗವಂತವನೇ ಭಗವಂತ. ಭಗವಂತನ ಕೈಲಿ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಿಲ್ಲ. ಅವತಾರ ಆಡ್ತಾಳೆ ಅವತಾರವ, ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಲೋಪರ್ ಗುರ್ಸಟಿ. ಅತ್ತೆ ಬುಡಿ ಅತ್ತೆ, ಆಯಿತು ತಪ್ಪಾಯ್ತು ಬುಡಿ ಅತ್ತೆ, ನಿಮ್ದು ಅಮ್ಮ ಅಂತ ಸಂಸ್ಬಿಟ್ರತ್ತೆ.
ಅದೇ ನಿಮ್ಮ ಬಿಟ್ರೆ ನನಗೆ ಯಾರಿದ್ದಾರತ್ತೆ? ಇನ್ನು ಯಾರಿದ್ದರು ಹೇಳಿ.
ಏನಾಯ್ತು? ಆಗದ್ ಗೀಗದ್ ಏನೂ ಇಲ್ಲ ನಡೀತಾರ ಮನೆ ಆಚೆಗೆ ಹೋಗು. ಅದೆಲ್ಲಿರ್ಬೇಕು ಅನ್ಕೊಂಡಿದೀಯ, ಅದು ಏನು ಮಾಡ್ಬೇಕು ಅನ್ಕೊಂಡಿದೀಯ, ಹೋಗಿ ಮಾಡೋಗಿ ಹೋಗಿ. ನಾನು ಮನೆ ಒಳಗೆ ನನ್ ಗಳುಗು ಇರಕ್ಕೆ ಕುಡ್ದು ನೀನು ಲೋಪರ್ ಮಾಡಿ ನೀನು. ಓ ಬಂದ್ಬಿಡು, ಏನು ಕೆಲಸ ಮಾಡಿಸ್ದಂಗೆ ಮನೆ ಒಳಗೆ ದೊಡ್ಡದಾಗಿ ದೊಡ್ಡದಾಗಿ ಮನೇಲಿ ಇದೆಯಲ್ಲ ನೀನು ಬಾಣ್ತನ ಮಾಡ್ತೀನಿ ನಾನು. ಎಲ್ಲಾರು ಏನೊಂದು ಸೊಸೆ ಬಸ್ರಿ ತಾಡು ಹಣ್ಣು ಹಚ್ಕಟ್ಟಾಗಿ ನೋಡ್ಕೊಳ್ಳೋದ. ಅಯ್ಯೋ ಯಾರ ಹೆಸ್ರು ಹೇಳ್ತಿತ್ತು ಹುಟ್ಟೋ ಮಗ ನಮ್ಮ ಹೆಸ್ರು ಎಲ್ವ ಹೇಳೋದು ಅನ್ಕೊಂಡು ಎಷ್ಟು ಖುಷಿ ಪಡಬೇಕು. ಎಲ್ಲಾರು ನಾನು ಸೊಸೆ ಹಚ್ಕಟ್ಟಾಗಿ ನೋಡ್ಕೋಬೇಕು. ಅಯ್ಯೋ ಹುಟ್ಟೋ ಮಗ ಯಾರ ಹೆಸ್ರು ಹೇಳೋದು ಅನ್ಕೊಂಡು ಎಷ್ಟು ಸಮ ಖುಷಿ ಪಡಬೇಕು. ಆ ಹೆಣ್ಣು ಕೂಡ ಆಡಿ ಚೋಡಿ ಆಡ್ತೀಯಲ್ಲ, ಅದಕ್ಕೆ ನೀನು ಉದ್ಧಾರ ಅದೇ, ನೀನು ಉದ್ಧಾರ ಅದೇ ಹೇಳು. ನೀನು ಬಾಲ ಯಾವುದೇ ನಾಯಿ ಬಾಲ ಯಾವತ್ತಿರು ಡೊಂಕೋ ನಂಗೆ ನೀನು ಯಾವತ್ತಿದ್ರು ನೀನು ನಿನ್ನ ಬುದ್ಧಿ ನೀನು ಬಿಡಕ್ಕಿಲ್ಲ ಕತೆ. ಹೋಗು ಹೋಗಿ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಅಲ್ಲ ಯಾವ ಥರ ಮಳ್ಳಿ ಹಂಗೆ ಯಾವ್ಯಾವ ಥರದಲ್ಲಿ ಮಾತಾಡ್ದೆ ನೀನು? ನನಗೆ ಮಾತಾಡ್ರೆ ಒಳ್ಳೇದದ ನಿನಗೆ, ಒಳ್ಳೇದದಲೇ. ಆಸ್ತಿ ಹಿಡ್ದು ಮನೆ ಕಟ್ಟಿ ಪಾಟಿಯ ಇಷ್ಟೆಲ್ಲ ಮಾಡಿರೋಳ ನೀನು ಒಂದು ದಿವಸವ ನಮ್ಮ ಅತ್ತೆ ಅನ್ಕೊಂಡು ನೀನು ಅಚ್ಚುಕಟ್ಟಾಗಿ ನೀನು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇರ್ನಿವಲ್ಲ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ ನೀನು ಉದ್ಧಾರ ಹಾಕಿರಕಂತ ಹೋಗು, ನೀನು ಉದ್ಧಾರ ಹಾಕಿರಕಲ್ಲ ನೀನು. ನೀನು ಯೋಗ್ಯತೆಗೆ ಬೆಂಕಿ ಕಂದರು ನನ್ನ ಮೇಲೆ ಓಡಿ ಚುಡಿ ಗೊತ್ತಾಳೆ ನನ್ನ ಮೇಲೆ ಓಡಿ ಚುಡಿ ಆಡಕ್ಕೆ. ನಾನೇನು ಮಾಡಿದ ನಿನಗೆ? ನಾನೇನು ಮಾಡಿದನು? ಹೋಯ್ತಾರು ಕಡ್ದು ನನ್ನ ಮನೆ ಒಳಗೆ ಒಂದು ಗಳುಗು ಇರ್ಬೇಡ ನೀನು.
ಅತ್ತೆ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊಂಡು ತಪ್ಪಾಯ್ತು, ಮಾತಾಡ್ಬಾರ್ದಾಗಿತ್ತು. ಏನೋ ನನ್ನ ತಲೆ ಕೆಟ್ಟೋದಂಗೆ ಆಗದೆ ಕಣತೆ, ಅದಕ್ಕೆ ಏನೇನೋ ಮಾತಾಡ್ತೀನಿ, ನನಗೆ ಗೊತ್ತಾಯ್ಕಿಲ್ಲ ನಾನು ಏನು ಮಾತಾಡ್ತೀನಿ ಅಂತ. ಒಂಥರ ಹೆಂಗೆ ಹೆಂಗೋ ಆಯ್ತದೆ.
ಓ ಹಂಗ ಆಮೇಲೆ ಹುಚ್ಚಿಗೆ ಚಿಡ್ಕೊಬಿಟ್ಟು ಸಿಕ್ತವ್ರನ್ನ ಕಚ್ಬಿಟ್ರೆ ಆಮೇಲೆ ನನ್ಬಿಟ್ಟಾರವ ಭಾಗ್ಯಮ್ಮ ಸೊಸೆ ಎಲ್ಲಾರು ಕಚ್ಚಿದ್ಲು ಅನ್ಕೊಂಡು ತಡ ಬರ್ಲಿ ಅವನು ಹುಚ್ಚ ಆಸ್ಪತ್ರೆಗೆ ಸೇರ್ಸ್ಬಿಟ್ಬಲ್ಲ ಅಂತೀನಿ.
ಅದೇ
ನೀ ತಾನೇ ಬೊಗಳ್ತಿರೋದು, ನೀನು ಎಲ್ವ ಹೇಳ್ತಿರೋದು ನೀನು? ಲೋಪರ್ ಮುಡೆ ನೀನು ಯಾವಾಗ ಬುದ್ಧಿ ಕಲಿ ನೀನು, ಜಾಸ್ತಿ ಮಾತಾಡಬೇಡ ನೀನು, ಕಿತ್ತೋದ್ ಮುಡೆ ನೀನು. ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಮಾತು ಮಾತಾಡೋದು ನೋಡಿ, ಮಾತು ಮಾತಾಡೋದು ಏನು ಕಣ್ ಮಳ್ಳಿ ಹಂಗೆ ಮಳ್ಳಿ ಹಂಗೆ ಅಂತಾಳೆ ಮಳ್ಳಿ ಹಂಗೆ. ಹುಷಾರು ಹೇಳ್ತಾವ್ ನೀ, ಈ ನಾಟಕ ನಾನು ತಾವಿಟ್ಕೊಬೇಡ ನೀನು, ಹೋಯ್ತಾ ಇರ್ಬೇಕು. ಅಲ್ಲ ನಾನೇನೋ ಓಲಿ ಹುಷಾರಿದ್ದಾರೆ ಮನ್ಗೊಳಲ್ಲ ಅಂತ ಹೋಗಪ್ಪ ಕರ್ಕೊಬರೋಗು ಅಂತ ಅಂದೀವ್ನಿ. ಹೇಳ್ತೀನಿ ತಾಡು, ಕರ್ಕೊಬರ್ಬೇಡ ಈ ಮುಂಡೆನೆ ಸಾಯ್ಲಿ ಅಂತ. ಅಲ್ಲ ಬರ್ಲಿ ಬಿಡು, ಬರ್ಲಿ ಬಿಡು, ಕೂತ್ಕೊಂಡೇ ಇರಲಿ, ಏನು ಕೆಲಸ ಮುಟ್ಬೇಡ ಅಂತೀನಿ, ಏನು ಕೆಲಸ ಮುಟ್ಬೇಡ ನೀನು ಅಂತ ಅಂತೀನಿ ನಾನು. ಮಾಡಿ ಎಲ್ಲನೂ ಅಡುಗೆನು ಮಾಡೋದು ಬೇಡ, ಅವಳು ಕೂತಿರೋ ಜಾಗಕ್ಕೆ ತಗೊಂಡು ಕೊಡು ಇಕ್ಕೊಂಡು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಕ್ಕಿಲ್ಲ ಕತೆ. ಏನೇನೇನು ಅತ್ತೆಗೆ ಏನು ಭಾಳ ಜವಾಬ್ದಾರಿ ನಿಭಾಯಿಸ್ತೀರ ನೀನು? ನೀನು ಹೇಗೆ ತೆಗ್ ಬೆಂಕಿ ಕೈ ಏನು ಓದ್ಕೊಂಡಳ ಗಾಡಿನೇ ನೀನು? ನನಗೆ ಮಾತಾಡಿ ನನಗೆ ಇಲ್ಲ, ನಾನು ಹೇಳ್ದಾಗ ಕೇಳ್ಕೊಂಡಿರ್ಬೇಕು, ಇಲ್ಲ ಕಡ್ದು ಹೋಯ್ತಾ ಇರ್ಬೇಕು ಅಷ್ಟೇ ನಿಂದು. ಬರ್ಲಿ ನನ್ನ ಮಗ, ಅವೇ ಹುಷಾರಿಲ್ಲ ಕಣವ, ಮೇಕೆ ಎದ್ದಿಲ್ಲ ಕಣವ ಅಂತಿದ್ದ, ಅವನು ನಾಟಕ ಸೇರ್ಕೊಂಡಿದ್ದಾನೆ ಈ ನಾಟಕಕ್ಕೆ. ನೀನು ಒಬ್ಳೇ ಅಭಿನಯ ಮಾಡ್ತಿದ್ದಿಲ್ಲ, ಅವನು ಸೇರ್ಕೊಂಡಿದ್ದಾನ. ಬರ್ಲಿ ನನ್ನ ಮಗ, ಇಬ್ಬರೂ ತಟ್ಟೆ ಬಟ್ಟೆ ಕೊಟ್ಟು ಕಳಿಸ್ತೀನಿ, ಮನೆಯಿಂದ ಕೊಡಿಸ್ತೀನಿ, ಮಾಡ್ತೀನಿ ಸರಿ ಅದು ಕೆಲಸ. ಆ ನನ್ನ ಮಗನಿಗೂ ಎರ್ತಿ ಸರ್ಗೆ ಇಟ್ಕೊಂಡು ತಿರ್ತಾನೆ, ತಿರ್ಗಾ ಹೇಳ್ತಾಳೆ ಹರಿಸೋನ್ಗೆ, ಅವ್ನು ತಿರ್ಗಕ್ಕೆ ಹೋಗಿದ್ದಾನೆ ಎರ್ತಿ ಸರ್ಗೆ ಇಟ್ಕೊಂಡು ನಿನ್ನ ಗಂಡ ಕಣ್ಣೆ ನೀನು ಕಣ್ಣೆ ಆಡ್ತಿರೋದು. ಎಲ್ರಿಗೂ ಯಾಕೆ ಮಾತಾಡಿನಿ ನೀನು? ಎಲ್ರಿಗೂ ಯಾಕೆ ಮಾತಾಡಿಯ ನೀನು? ಮನೆ ಜನಕ್ಕೆಲ್ಲ ಬೈತಾಳೆ, ನನಗೆ ಬೈತಾಳೆ, ನನಗೆ ನಿನ್ನ ಬಾಯಿಗೆ ಹುಳ ಸುರಿದು ಬಿಡ್ತವೆ, ಹುಳ ಸುರಿದು ಬಿಡ್ತವೆ ನಿನ್ನ ಬಾಯಿಗೆ, ಹುಷಾರು.
ಅತ್ತೆ ತಪ್ಪಾಯ್ತು ಹೇಳ್ತೆ ಅಲ್ವ ನಿಮ್ದು ಅಮ್ಮ ಅಂತ ನೀನು ಕಾಲು ಕಟ್ಕೋತೀನಿ ಅತ್ತೆ. ನಾನು ಎಲ್ಲೋಗನೆ, ನಿಮ್ಮ ಮಗನಿಗೆ ಮಾತ್ರ ಹೇಳ್ಬಿಡಿ, ಹೊಡಿತಾರೆ ಅವರು. ನಿಮ್ಮ ಮಗನಿಗೆ ಹೇಳ್ಬಿಟ್ಟು ಹೊಡ್ಸಿರತ್ತೆ ನೀವೇ.
ಹ್ಞೂ ಹೇಳ್ಬಿಟ್ಟು ಹೊಡ್ಸ್ತೀನಿ ನಾನು ಚಾರ್ಗುಕ್ಕಿ, ನಾನು ಹೊಡೆದು ಹೇಳ್ಬಿಟ್ಟು ಹೊಡ್ಸಾಳೆ ನಾನು, ಕೆಟ್ಟವಳು ನಾನು. ಏನೀಗ ಹೇಳ್ದಲ್ಲಿ ನೀನು ಗಂಟೆ ಗುಣಗಾನ ಮಾಡ್ತಿದ್ದಾಳೆ ನಿನ್ನ ಮಗಳ ಕೈಲಿ.
ನಮ್ಮ ಅಜ್ಜಿ ನಿಮ್ಮ ಅಜ್ಜಿ ಅಂತವಳು ಇಂಥವಳು ಅಂತವೆ. ಇನ್ನೇನು ಕೆಟ್ಟವಳಲ್ವ ನಾನು? ಕೆಟ್ಟವಳಾಗಿರುತ್ತೆ ನೀನು ಮಾತಾಡ್ತಿರೋದು. ನೀನು ಕೆಟ್ಟವಳಾಯ್ತೀನಿ ಬಿಡು, ಹೇಳ್ತೀನಿ ನನ್ನ ಮಗನಿಗೆ. ಅವನಿಗೆ ನನ್ನ ಮಗನ ಸರಿಯಾಗಿ ಇಳಿಸ್ತೀನಿ ಮರುವದಿಯ ಲೋಪ ನನ್ನ ಮಗನಿಗೆ. ನಾನು ಮರುವದಿಲ್ಲ ನನ್ನ ಸಾವತಿ ಮಗಳೇ, ಯಾವ ಥರ ಮಾತಾಡಿ ಕರೆಸ್ತೀನಿ ತಾಳು ನಿಮ್ಮ ಅವ್ವನ. ಏನಮ್ಮ ಬುದ್ಧಿ ಕಲ್ಸಿದ್ದೀನಿ ನೀನು ಅಂತವ. ಕರ್ಕೊಂಡೋಗ ನಿನ್ನ ಮಗಳನ್ನ ನಿನ್ನ ಮನೆಗೆ, ನನ್ನ ಮನೇಲಿ ಇಸ್ಕೊಳಕಿಲ್ಲ ಅಂತೀನಿ ನಾನು.
ಅತ್ತೆ ನಿಮ್ದು ಅಮ್ಮ ಅಂತೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಅವ್ರಿಗೆ ಹೇಳಿದ್ರೆ ನನ್ನ ಬಿಟ್ಟಾರತ್ತೆ, ನಾಟಕ ಆಡಿದೆಯಲ್ಲ ನೀನು ಅಂತವ ಹೊಡ್ದು ಹೊಡ್ದೆ ಸಾಯಿಸ್ಬಿಡ್ತಾರೆ. ನೀವು ಹೆಂಗೆ ಹೇಳ್ತೀರೋ ನೀವು ಹೇಳ್ದಂಗೆ ಕೇಳ್ಕೊಂಡು ಹೋಯ್ತೀನಿ. ನಿಮ್ಮ ಕಾಲು ಕಟ್ಕೊತೀನಿ, ನಾನು ಸಂಸ್ಬಿಟ್ರತ್ತೆ ನೀವು.
ಸಂಸ್ತಾರೆ ಸಂಸ್ತಾರೆ, ಗನಂದಾರಿ ಕೆಲಸ ಮಾಡಿದ್ಯಲ್ಲ ನೀನು, ನಿನ್ನ ಸಂಸ್ಕಾರ ನಿನ್ನ ನಿನ್ನ ಸಂಸಾರದ ಮಾತೇ ಇಲ್ಲ. ಬರ್ಲಿ ನನ್ನ ಮಗ ಅಂತ ಕಾಯ್ತೇನೆ ನಾನು, ನೋಡ್ಕೋ ನಿನಗೆ ಸರಿಯಾದ ಕೆಲಸ ನಾನು ಮಾನೇನಾದ್ರು ಕೇಳಿ ನಿನಗೆ.
ನಾನು ಇರಕ್ಕಿಲ್ಲ, ನೀವು ಏನಾರು ಹೇಳಿದ್ರೆ ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನಾನು ಇರಕ್ಕಿಲ್ಲ ನಾನು. ಗೊತ್ತಾರೆ ಅವ್ರು ಓಸಿ ಹೊಡ್ತಾರೆ. ಆ ಏಟ್ಗಳನ್ನು ತಿನ್ಕೊಂಡಿರೋದಕ್ಕೆ ನಾನು ಇರೋದಕ್ಕೆ ಸತ್ತೋಗ್ಬಿಟ್ರೆ ಒಳ್ಳೇದು, ಇರಕ್ಕಿಲ್ಲ ನಾನು.
ಇರೋಕ್ಕಾಗ್ದ ಸಾಯೋಗು, ಹೋಗಿ ಸಾಯೋಗು. ನಿನ್ಯಾರು ಹಿಡ್ಕೊಂಡು ಕೂತಿದ್ದಾರೆ? ಸಾಯ್ಬೇಡ ಅಂತವ. ಸಾಯೋರ್ನ ಯಾರು ತಡೆಯಕ್ಕಿಲ್ಲ ಕಣವ. ಸಾಯೋರು ಹೇಳ್ಬಿಟ್ಟು ಸಾಯಕ್ಕಿಲ್ಲ. ನೀನು ಇದ್ರೆಷ್ಟು ಸತ್ರೆಷ್ಟು ನೀನು ಏನೋ ಮನೆ ಬೆಳಕು ಮಾಡ್ತೀಯ ಅನ್ಕೊಂಡಿದ್ದೆ. ನೀನು ಯಾವುದೇ ಕಾರಣಕ್ಕೂ ಬೆಳಕು ಮಾಡೋಳ, ನೀನು ಕತ್ಲು ಮಾಡೋಳಕತ್ ನೀನು. ಹೋಗಿ ಸಾಯೋಗು, ನೀನು ಸತ್ರೆಷ್ಟು ಇದ್ರೆಷ್ಟು. ನನಗೆ ಬಾಯಿ ಬಂದಾಗ ಮಾತಾಡಿದ್ಮೇಲೆ ನಿನ್ನ ಮೇಲೆ ಕನಿಕರಣ ನನಗೆ. ಓಲಿ ಈಚೆ ಪಾಪ ಅನ್ಕೊಂಡು 50-60 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊ ಬಂದ್ವಲ್ಲ ಅಕ್ಕವ, ಅದಕ್ಕೆ ಮಾತಾಡ್ತಾ ಇದೀಯ ನೀನು? ಎತ್ತಿಲ್ ನಾಯಿ ನೀನು. ಹಾಂ, ನಿನ್ ಕೈ ಮಾತಾಡ್ಸ್ಕೋಬೇಕು ಮತ್ತೆ ನಾನು ಮಾತಾಡ್ಸ್ಕೊಲ್ದಾರ ಹಾಕಿಲ್ಲ, ಮಾತಾಡ್ಸ್ಕೋಬೇಕು ನಿನ್ ಕುಟೆ. ನಿನ್ ಜೊತೆ ಮಾತಾಡ್ಸ್ಕೊಲ್ದಾರ ಆಗ್ತದ? ಮಾತಾಡು ಮಾತಾಡು, ನೀನು ಮಾತಾಡ್ಬೇಕು ಕಣ. ನೀನು ಮಾತಾಡ್ದಾರ ಹಾಕಿಲ್ಲ ನೀನು. ಮಾರ್ಕೆಟ್ ಕೂರ್ಸಟಿ ನೀನು ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಇಳಿಸಿದ್ರೆ ಬರ್ಲಿ ಅವನು, ಬರ್ಲಿ. ಈಗೇನು ಮಾತು ಬರ್ಲಿ ಅವ್ನು, ನಿನ್ಗೆ ಮಾಡ್ತೀನಿ, ನಿನ್ ಗಾಳಿ ಗರ ತೆಗಿಸ್ತೀನಿ ಇರು. ಲೋಪರ್ ಮುಂಡೆ ನೀನ.
ಮತ್ತೆ ನಿಮ್ದು ಅಮ್ಮ ಯಾಕಂತೆ ನಿಮ್ಮ ಕಾಲು ಕಟ್ಕೋತೀನಿ.
ನೀನು ಕಾಲು ಕಟ್ಟೋದು ಬೇಡ, ಕೈ ಕಟ್ಟೋದು ಬೇಡ, ಹೋಗವ ಸಾಕು, ಹೋಗಿ ಸಾಕು. ನಿನ್ನ ನಾಟಕಕ್ಕೆ ಬೆಂಕಿ ಇಕ್ಕ ನೀನ. ಯಾರು ಕ್ಯಾಕೋಸಿ ಮಕ್ಕ ಬಿಟ್ಟರು. ನಾಟಕ ಆಡ್ತಾಳೆ ನಾಟಕವ. ಬರ್ಲಿ ಬರ್ಲಿ ನನ್ನ ಮಗ, ಅವ್ನಿಗೆ ಇಳ್ಸೋದು ನಿನ್ಗಲ್ಲ. ಹಾ, ನನ್ನ ಮಗನ ಬಿಡಿಸುತ್ತೀನಿ ಗಾಳಿಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.